ಕಂಪ್ಯೂಟರ್ ವಿಷಯ ಹೇಳಲೇ ಇಲ್ಲ ನೀನು. ಅವತ್ತು ಮರ್ತೆ ಅನ್ಸುತ್ತೆ. ಅವಳ ರೂಮಿನ ಪಕ್ಕದಲ್ಲಿ ಸ್ಟಡಿ ರೂಮ್ನಲ್ಲಿದೆ. ಟೇಬಲ್ ಇದೆ, ಪಕ್ಕದಲ್ಲೊಂದು ಪುಟ್ಟ ಫ್ರಿಡ್ಜ್ ಇದೆ. ಅದರಲ್ಲಿ ಸದಾ ಐಸ್ ಕ್ರೀಮ್, ಚಾಕ್ಲೇಟ್ಸ್, ಜ್ಯೂಸ್ ಇರುತ್ತಮ್ಮ. ಓದ್ತಾ ಆಡ್ತಾ ತಿನ್ಬೋದು. ಅದು ಸರಿ, ಇಂಟರ್ನೆಟ್ ಉಪಯೋಗಿಸುವಾಗ ಹಾಳು ಮೂಳು ಫಿಲಮ್ಸ್ ಎಲ್ಲ ನೋಡಬೇಡಿ. ಅವರಮ್ಮ ಇರುವಾಗ ಕನೆಕ್ಟ್ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ವಾರದ ಹಿಂದೆ ಸಮಾಜದಲ್ಲಿ ನಡೆಸಿದ ಸಂಭಾಷಣೆ ನೆನೆಸಿಕೊಂಡು ಗಾಬರಿಯಿಂದ ಪವಿತ್ರ ಹೇಳಿದ್ಲು. ಯಾಕಮ್ಮ? ಯಾಕೂ ಇಲ್ಲ, ಹೇಳ್ದಷ್ಟು ಮಾಡು. ಹಾಗಿದ್ರೆ ಹೋಗು, ಇಲ್ದಿದ್ರೆ ಹೋಗಬೇಡ, ಗೊತ್ತಾಯ್ತಾ? ಹ್ಞೂ ಹ್ಞೂ ಗೊತ್ತಾಯ್ತು. ಕಂಪ್ಯೂಟರ್ ಹೇಳ್ಕೊಟ್ಮೇಲೆ ಸ್ವಲ್ಪ ಹೊತ್ತು ಮೋನಾಪಲಿ ಆಡಿದ್ವಿ. ಇನ್ನೂ ಸ್ವಲ್ಪ ಹೊತ್ತು ಇರು ಅಂದ್ಲು. ಗಂಟೆ ಏಳಾಯಿತು ಅಂತ ಬಂದ್ಬಿಟ್ಟೆ. ನಾಳೆ ಇನ್ನೂ ಒಂಚೂರು ಬೇಗ ಹೋಗ್ತೀನಿ, ಆಗ ಚೂರು ಜಾಸ್ತಿ ಆಡ್ಬೋದು, ಪೂಜಾ ಉತ್ಸಾಹದಿಂದ ಹೇಳಿದ್ಲು. ಬರೀ ಆಡೋದಲ್ಲ, ಇಬ್ಬರು ಸೇರಿ ಓದಬಹುದಲ್ವಾ? ಮನೆಗೆ ಬಂದಮೇಲೆ ಈ ನಡುವೆ ಬರೀ ಹೋಮ್ವರ್ಕ್ ಮಾಡಿ ಎದ್ದೇಳ್ತಿದೀಯಾ, ಓದಬೇಕು ಗೊತ್ತಾಯ್ತಾ? ಹ್ಞೂ. ಪೂಜಾ ಎದ್ಲು ಓದಲು. ವಂದನಾನ ನಮ್ಮನೆಗೂ ಒಂದ್ಸಾತಿ ಕರ್ಕೊಂಡು ಬಾ. ದಿನ ನೀನು ಹೋದಾಗಲೆಲ್ಲ ತಿಂದು ಬರ್ತಿದ್ರೆ ಏನು ಚೆನ್ನಾಗಿರತ್ತೆ. ನಾನು ಏನಾದರೂ ಮಾಡ್ತೀನಿ, ಆಗ ಕರ್ಕೊಂಡು ಬಾ. ಹ್ಞೂ. ಅವರಮ್ಮನೂ ಹೇಳ್ತಿದ್ರು, ಪೂಜಾ ನಿಮ್ಮ ತಾಯಿನ ಕರ್ಕೊಂಡು ಬಾ ಅಂತ. ಬರ್ತೀರಾ ಹೋಗೋಣ? ಆಯಿತು, ಒಂದಿನ ಬಂದ್ರಾಯ್ತು. ಗಂಡ ಇನ್ನೂ ಮಲಗಲು ಯಾಕೆ ಬರಲಿಲ್ಲ ಎಂದು ಪವಿತ್ರ ಬಂದು ನೋಡಿದಾಗ ಮಕ್ಕಳ ರೂಮಿನಲ್ಲಿ ಮುರುಳಿ ಅರ್ಜುನ್ ಕಾಲ ಬಳಿ ಬಿದ್ದಿದ್ದ. ರಗ್ಗನ್ನೆತ್ತಿ ಅವನಿಗೆ ಒದಿಸುತ್ತಿದ್ದ. ಮಗಳ ಹೊದಿಕೆಯನ್ನು ಕುತ್ತಿಗೆವರೆಗೂ ಎಳೆದು ಅವಳ ಹಣೆಯ ಮೇಲೆ ಕವಿದಿದ್ದ ಮುಂಗುರುಳುಗಳನ್ನು ಸರಿಸಿ ಹಣೆ ನೆವರಿಸುತ್ತಾ ಮಗಳ ಮೊಗವನ್ನು ಅಪ್ಯಾಯಮಾನತೆಯಿಂದ ದಿಟ್ಟಿಸುತ್ತಿದ್ದ. ಗಂಡನನ್ನು ನೋಡಿ ಪವಿತ್ರಾಳಿಗೇಕೋ ಅಯ್ಯೋ ಎಂದೆನಿಸಿತು. ಹಿಂದಿನಿಂದ ಬಂದು ರೀ ಎಂದಳು ಮೆಲ್ಲಗೆ. ಹಿಂತಿರುಗಿದ ಮುರುಳಿ ಬಂದೆ ಎಂದು ಮಕ್ಕಳಿಬ್ಬರನ್ನು ನೋಡಿ ದೀಪವನ್ನು ಆರಿಸಿ ರಾತ್ರಿ ದೀಪ ಹಾಕಿ ಪರದೆ ಎಳೆದು ಸ್ವಲ್ಪ ಬಾಗಿಲು ಮುಂದೆ ಮಾಡಿ ಬಂದ. ರೂಮಿನಲ್ಲಿ ಪವಿತ್ರ ಅವನ ಪಕ್ಕ ಕುಳಿತು, ಏನು ನಿಮ್ಮ ಮಗಳನ್ನು ಅಷ್ಟೊಂದು ನೋಡಿಕೊಂಡು ನಿಂತುಬಿಟ್ಟಿದ್ರಿ ಎಂದ್ಲು. ಏನಿಲ್ಲ, ಹೆಣ್ಮಕ್ಕಳು ಅದೆಷ್ಟು ಬೇಗ ಬೆಳೆದು ಬಿಡ್ತಾರಲ್ವ. ನಿನ್ನೆ ಮೊನ್ನೆ ಹನ್ನೆರಡು ವರ್ಷಗಳ ಹಿಂದೆ ಮೊದಲ ಬಾರಿ ಆಸ್ಪತ್ರೆಯಲ್ಲಿ ಅವಳನ್ನು ಎತ್ಕೊಂಡ ನೆನಪಾಯಿತು. ಮುಖದಲ್ಲಿ ಮಾತ್ರ ಅದೇ ಮುಗ್ಧತೆ. ಈ ನಡುವೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ನನ್ನ ಮಗಳಷ್ಟು ಚೆಲುವಾಗಿ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಅದೇಕೋ ಅತಿಯಾಯಿತು, ಹೆತ್ತವರಿಗೆ ಹೆಗ್ಣ ಮುದ್ದು ಅಂತಾರಲ್ಲ, ನನ್ನ ಮಗಳನ್ನು ಹೆಗ್ಣಕ್ಕೆ ಹೋಲಿಸಿದ್ರಷ್ಟೇ. ಶ್ರೀದೇವಿ, ವಾಗ್ದೇವಿ, ನನ್ನ ಮಗಳು ಸರಸ್ವತಿ, ಲಕ್ಷ್ಮಿ ಇಬ್ಬರ ಕಳೆಯೂ ತುಂಬಿದೆ ಅವಳಲ್ಲಿ. ಮೆಚ್ಚುಗೆ ಹಾಗೂ ಹೆಮ್ಮೆಯಿಂದ ಹೇಳಿದ ಮುರುಳಿಯನ್ನು ಅಪ್ಪದ್ಲು ಪವಿತ್ರ. ಹೌದ್ರಿ, ನಿಮ್ಮ ಮಗಳು ಸರಸ್ವತಿ ಲಕ್ಷ್ಮಿ ಇಬ್ಬರು ನಿಮ್ಮ ಮಗಳೇ ಸುಂದ್ರಿ ಆಯ್ತಾ? ಥಟ್ಟನೆ ಏನೋ ನೆನಪಾಗಿ ನಕ್ಲು.
ಇನ್ನೊಂದೈದಾರು ತಿಂಗಳು, ವರ್ಷದೊಳಗೆ ನಿಮಗೆ ಬರುತ್ತೆ ಅವಳಿಂದ ಭರ್ಜರಿ ಖರ್ಚು. ಹೌದು, ಮಾರ್ಚ್ ಏಪ್ರಿಲ್ನಲ್ಲಿ ಫೀಸ್, ಜೂನ್ನಲ್ಲಿ ಅವಳ ಬರ್ತಡೇ ಇದೆಯಲ್ಲ. ಅವೆರಡೂ ಅಲ್ಲಪ್ಪ, ಅದಕ್ಕಿಂತ ಹೆಚ್ಚಿನದು. ಯಾವುದು? ಗೊಂದಲದಿಂದ ಮಡದಿಯ ಮೊಗದ ನಗೆಯನ್ನು ನೋಡಿದವನಿಗೆ ತಟ್ಟನೆ ಅರ್ಥವಾಗಿ ಅವನ ಮೊಗದ ಮೇಲೂ ಸಂಕೋಚದ ಕಳೆ ಮೂಡಿತು. ಅದು ಎಲ್ಲ ಪ್ರಕೃತಿಯ ನಿಯಮದಂತೆ ನಡೆಯೋದು, ನಡೆಯಲಿ. ಅವಳು ದಿನೇ ದಿನೇ ಬೆಳೀತಾ ಇರೋದು ನೋಡಿದ್ರೆ ಭಯ, ಯಾವ ಕ್ಷಣವೋ ಏನೋ ಅಂತ. ಅವಳು ನಿಮ್ಮಮ್ಮನ ತರಹ ಎತ್ತರ, ದಪ್ಪ. ಇರಲಿ ಬಿಡು, ಅಜ್ಜಿಯ ರಕ್ತ ಅಲ್ವಾ, ಅದು ತಪ್ಪೆ? ಹಾಗಂತ ಹೇಳಿ ನಿಮ್ಮ ಹತ್ರ ಬದುಕುಂಟೆ? ಒಟ್ನಲ್ಲಿ ಹೆಣ್ಮಕ್ಳ ಬಾಳು ಹೀಗೆ, ಮೈ ನೆರೆಯೋದು, ತಿಂಗಳು ತಿಂಗಳು ಹೊರಗೆ ಕೂರೋದು, ಬಸಿರು, ಬಾಣತನ. ಪವಿತ್ರ ಜಿಗುಪ್ಸೆಯಿಂದ ನೋಡಿದ್ಲು. ಹೆಣ್ಣಿಗೆ ದೇವರು ಕೊಟ್ಟಿರೋ ಅಪರೂಪ ವರಗಳೇ ಅವೇನು ಕಣೆ. ಅದರಲ್ಲೂ ತಾಯ್ತನದ ಸೌಭಾಗ್ಯ ಸಿಕ್ಬೇಕಂದ್ರೆ ಎಷ್ಟು ಜನ್ಮಗಳ ಪುಣ್ಯ ವಿಶೇಷವಿರಬೇಕು. ಒಟ್ನಲ್ಲಿ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ. ಅದಿರಲಿ, ಅವಳಿಗೆ ಅದರ ವಿಷಯ ಸೂಕ್ಷ್ಮವಾಗಿ ತಿಳಿಸಿದೀಯಾ? ಹೇಗೆ? ಅಂದು ತಾನು ಪೂಜಾಳಿಗೆ ಸೂಕ್ಷ್ಮ ಸಂಕ್ಷಿಪ್ತವಾಗಿ ಹೇಳಿದ್ದನ್ನು ಹೇಳ್ದೆ. ಬೇಕೆಂದರೆ ಪವಿತ್ರ ಟಿವಿಯಲ್ಲಿ ದಿನಕ್ಕೆ ಹತ್ತು ಬಾರಿ ಸ್ಯಾನಿಟರಿ ಪ್ಯಾಡ್ಗಳು ಅಡ್ವರ್ಟೈಸ್ಮೆಂಟ್ ನೋಡ್ತಾರೆ. ಸ್ಕೂಲ್ಗಳಲ್ಲಿ ಎಂಟನೇ ಕ್ಲಾಸ್ ಹುಡುಗಿರಿಗೆ ಗೊತ್ತಿರಲ್ವಾ? ಸೈನ್ಸ್ನಲ್ಲೂ ಲೆಸನ್ ಇರುತ್ತೆ. ನಮ್ಗ್ಯಾರೋ ಹೇಳಿದ್ರು, ನಾವೆಲ್ಲ ಆಗಿರ್ಲಿಲ್ವಾ? ಉದಾಸೀನತೆಯಿಂದ ಹೇಳಿದ್ಲು. ಮಗುವಿನ ವಿಷಯದಲ್ಲಿ ತಾತ್ಸಾರ ಬೇಡ ಪವಿತ್ರ. ಹೀಗೆ ಬೆಳೆಸಬೇಕು ಅಂತ ಜವಾಬ್ದಾರಿಯಿಂದ ಅವರ ಪ್ರತಿಯೊಂದು ಹಂತವನ್ನು ಗೈಡ್ ಮಾಡಬೇಕು. ಎಲ್ಲಿಂದಲೋ ಯಾರಿಂದಲೋ ಅರ್ಧಂಬರ್ಧ ತಿಳ್ಕೊಂಡು ಗೊಂದಲಕ್ಕೆ ಈಡು ಮಾಡೋ ಬದಲು ತಾಯಿಯಾಗಿ ಹತ್ತಿರ ಕೂರಿಸ್ಕೊಂಡು ಮೇಷ್ಟ್ರ ಹಾಗೆ ಹೇಳಿದರೆ ಅವಳಿಗೆ ಸಮಾಧಾನವಿರುತ್ತೆ. ಮೆಂಟಲಿ ಪ್ರಿಪೇರ್ ಆಗಿರ್ತಾಳಾದ್ರಿಂದ ಅದನ್ನು ಮಾಮೂಲಾಗಿ ಸ್ವೀಕರಿಸ್ತಾಳೆ. ನಿನಗೆ ಮಕ್ಕಳ ವಿಷಯದಲ್ಲಿ ಒಂಚೂರು ಆಸಕ್ತಿನೇ ಇಲ್ಲ. ಬರೀ ಪೂಜೆ ಪುನಸ್ಕಾರ, ದೇವರು, ಸಮಾಜ ಅಂತಿರು. ಒಟ್ನಲ್ಲಿ ದಿನಕ್ಕೊಂದು ಸಾರ್ತಿಯಾದರೂ ನನ್ನ ಪೂಜೆ ಸಮಾಜದ ಬಗ್ಗೆ ಮಾತನಾಡದಿದ್ರೆ ನಿಮಗಾಗಲ್ಲ ಅಲ್ವಾ? ಕರ್ತವ್ಯವೇ ಪೂಜೆ ಅಥವಾ ಕರ್ತವ್ಯದ ಜೊತೆ ಪೂಜೆ ಇರಬೇಕು. ಬರೀ ಪೂಜೆ ಇದ್ದು ಕರ್ತವ್ಯ ಮರಿಬಾರ್ದು. ಪವಿತ್ರ ಕೋಪಗೊಂಡ್ಲು. ಏನು ಕರ್ತವ್ಯ ಮರ್ತಿರೋದು? ಅಡಿಗೆ ಮನೆ ಕೆಲಸ ಟೈಮ್ ಟೈಮ್ಗೆ ಮಾಡಲ್ಲ, ಇನ್ನೇನು ಕೊರತೆ ಹೇಳಿ? ಅವೆಲ್ಲ ರೊಟೀನ್, ಮಾಡಲೇಬೇಕಾದಂತಹದ್ದು. ಅದೆಲ್ಲ ಕೆಲವಿರುತ್ತೆ. ಗಂಡ ಬಳಿ ಕೂತು ಮನೆ ವಿಷಯ ಮಾತುಕತೆ ಆಡೋದು, ಮಕ್ಕಳನ್ನು ಹತ್ತಿರ ಕೂರಿಸ್ಕೊಂಡು ವಿಚಾರಿಸೋದು, ಅವರನ್ನು ಗೈಡ್ ಮಾಡೋದು, ಅವರ ಇಷ್ಟಗಳನ್ನು ತಿಳ್ಕೊಳ್ಳೋದು, ಅವರ ಟ್ಯಾಲೆಂಟ್ಸನ್ನು ಪೋಷಿಸೋದು, ಅದೇ ನಿಜವಾದ ಕರ್ತವ್ಯ ನಿಂದು. ನಿಮಗಿಲ್ವೋ ಅದು? ವ್ಯಂಗ್ಯವಾಗಿ ಹೇಳಿದ್ಲು ಪವಿತ್ರ. ನನ್ನ ವ್ಯಾಪ್ತಿ ಹೊರಗಿನ ಕೆಲಸದ ಒತ್ತಡದಿಂದ ಲಿಮಿಟ್ ಆದರೆ ತಾಯಿಯಾಗಿ ನೀನು ಮಾಡಬಹುದಾದ ಬೇಕಾದಷ್ಟು ಇರುತ್ತೆ. ದಿನ ದಿನದ ಚಿಕ್ಕ ಪುಟ್ಟ ಸಂತೋಷಗಳನ್ನು ಆವಾಗಾವಾಗಲೇ ಅನುಭವಿಸಬೇಕು. ಮಕ್ಕಳು ನೋಡ್ ನೋಡ್ತಲೇ ದೊಡ್ಡವರಾಗಿ ರೆಕ್ಕೆ ಬಲಿತ ಮೇಲೆ ಅಯ್ಯೋ ಇನ್ನೂ ಚೆನ್ನಾಗಿ ಬೆಳೆಸಬಹುದಾಗಿತ್ತು ಅನ್ನೋ ಪಶ್ಚಾತ್ತಾಪ ಉಳಿಸ್ಕೋಬಾರ್ದು. ಎಷ್ಟು ಸಲ ನಮ್ಮ ಮಕ್ಕಳನ್ನು ನೋಡಿದಾಗ ನಿನ್ಗನ್ಸಲ್ವಾ, ಅವರಿನ್ನೂ ನರ್ಸರಿ ಪ್ರೈಮರಿಯಲ್ಲಿದ್ದಾರೆ, ಮುದ್ದಿಸಬಹುದಿತ್ತು, ಆಡಿಸಬಹುದಿತ್ತು ಅಂತ. ನಮ್ಮ ಕಂಟ್ರೋಲ್ನಲ್ಲಿ ಇರುವಾಗ ತಿದ್ದಿದ್ರೆ ಮುಂದೆ ಅವರ ಜೀವನಕ್ಕೊಂದು ಬಹಳ ಪ್ರಯೋಜನಕಾರಿಯಾಗುತ್ತೆ. ಪವಿತ್ರ ಅವನ ಮಾತುಗಳನ್ನು ಒಪ್ಪಿದ್ಲು. ಆಯಿತು ಬಿಡ್ರಿ, ಒಂದು ಮಾತಿಗೆ ನೂರು ಮಾತಿನ ಬುದ್ಧಿವಾದ ಹೇಳ್ತೀರಾ. ಹೇಳೋದು ಸುಲಭ, ಮಾಡೋದು ಕಷ್ಟ. ಮನಸ್ಸಿದ್ರೆ ಮಾರ್ಗ. ಮರುದಿನ ಸಂಜೆ ಪವಿತ್ರ ಸುಮಿತ್ರ ಹೊರಗೆ ಬಂದಾಗ ಉದ್ವೇಗದಿಂದ ಕಾಂಪೌಂಡ್ ಬಳಿ ಕರೆದ್ಲು. ಪವಿತ್ರ, ಪವಿತ್ರ, ಬೇಗ ಬನ್ನಿ. ಏನಾಯ್ತು ಸುಮಿತ್ರಾ? ಗಾಬರಿಗೊಂಡ್ಲು ಪವಿತ್ರ. ಏನಾದರೂ ಜಗಳ? ನಕುಲ್, ವಿಶಾಲ್? ಅದೆಲ್ಲ ಏನೂ ಇಲ್ಲ. ನಿಮ್ಗೊಂದು ಒಳ್ಳೆ ಸುದ್ದಿ ಹೇಳಬೇಕಿತ್ತು. ನಮ್ಮ ಯಜಮಾನ್ರನ್ನ ಹೊರಕ್ಕೆ ಕರ್ಕೊಂಡು ಹೋಗಿ ಮಾತನಾಡಿಸಿ ಒಪ್ಸಿದೆ ಅಂತ ಹೇಳಿದ್ನಲ್ಲ ಅವತ್ತು. ಅವರು ಯಾರಿಗೋ ಕೆಲಸಕ್ಕೆ ಹೇಳಿದ್ರು. ಮೊನ್ನೆ ಬುಧವಾರ ನಾನು ಮೀಟಿಂಗ್ಗೆ ಬರಲಿಲ್ವಾ? ಅದೇ ಅವತ್ತು ಇಂಟರ್ವ್ಯೂ ಇತ್ತು. ಇವತ್ತು ಬೆಳಗ್ಗೆ ಫೈನಲೈಸ್ ಆಯಿತು. ಆ್ಯಡ್ ಕಂಪನಿಯಲ್ಲಿ ಪ್ರಿಂಟ್ ಆಫೀಸ್ ನೋಡ್ಕೊಳ್ಳೋದು. ಸಂಬಳ ಹತ್ತು ಸಾವಿರ. ನನಗೆ ಖುಷಿ ತಡೆಯೋಕ್ಕಾಗಲಿಲ್ಲ, ಅದಕ್ಕೆ ಕೂಗಿದೆ ಹೇಳೋಣ ಅಂತ. ಹೌದಾ, ತುಂಬ ಸಂತೋಷ ಸಾವಿತ್ರಿ. ಒಟ್ಟಿನಲ್ಲಿ ಒಳ್ಳೇದಾದರೆ ಸಾಕು. ಸಿಗ್ತೀನಿ ನಾಳೆ ಸಂಜೆ ಸಮಾಜಕ್ಕೆ ಹೋಗುವಾಗ. ನಮ್ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ರು, ಬರೋ ಟೈಮ್ ಆಯಿತು. ನಾನು ಕೆಲಸಕ್ಕೆ ಸೇರುತ್ತಿದ್ದೀನಿ ಅನ್ನೋ ಅಸಹನೆ, ಆದರೆ ಹೇಳ್ಕೊಳ್ಳೋಕೆ ಅವರಿಗೆ ಆಗ್ತಾ ಇಲ್ಲ. ಪ್ರತಿ ಬಾರಿಯಂತೆ ನಾನು ಈ ಸಾರಿ ಕೇರ್ ಮಾಡ್ತಾ ಕೂತ್ಕೊಳ್ಳೋಕೆ ಆಗಲ್ಲ. ವಯಸ್ಸಾದ ಮೇಲೆ ಎಲ್ಲರಿಗೂ ಹೆದರ್ಕೊಂಡು ಕೂರೋಕ್ಕಾಗತ್ತೆ? ನೀವೇ ಹೇಳಿ. ಮಾತಿನ ಬರದಲ್ಲೋ ಅಂದೆ. ನೀವೇ ಹೇಳ್ಕೊಟ್ಟ ಪಾಠನ ನಿಮಗೆ ಹೇಳ್ತಿದ್ದೀನಿ. ಹೌದು ನಿಜ, ನೀವು ಹೇಳಿದ ಹಾಗೆ ನಮ್ಮ ಸಂತೋಷನ ನಾವೇ ಕಂಡ್ಕೋಬೇಕು. ಬರ್ತೀನಿ ಎಂದು ಅಂಬುಜಮ್ಮ ಗೇಟಿನ ಬಳಿ ಕಾಣುವಷ್ಟರಲ್ಲಿ ಒಳಗೆ ಸರದ್ಲು. ಪವಿತ್ರ ಸಂತೋಷದಿಂದ ಒಳಬಂದ್ಲು. ಮುರುಳಿ ನಾಲ್ಕೈದು ದಿನಗಳಿಂದ ಸಪ್ಪಗೆ ಇರ್ತಿದ್ದ. ಮನೆ ಬಗ್ಗೆ ಮಕ್ಕಳ ಬಗ್ಗೆ ಮಾತನಾಡಿದರೂ ಸಪ್ಪಗಿರುತ್ತಿದ್ದ. ಅವನನ್ನು ನೋಡಿ ಪವಿತ್ರ ಆತಂಕಗೊಂಡ್ಲು. ಆಫೀಸ್ ದೂರ ಹೋಗಿ ಬರುವಷ್ಟರಲ್ಲಿ ಅಲ್ಲಿನ ಕತ್ತೆ ಚಾಕರಿಯಿಂದ ದಣಿವಾಗಿರುತ್ತೆ. ಡಬ್ಬಿಯಲ್ಲಿ ಒಂದಿಷ್ಟು ತಗೊಂಡು ಹೋಗೋದು ಅಷ್ಟೆ. ಅವರ ಡಿಪಾರ್ಟ್ಮೆಂಟ್ ಪೂರ ಅವರೊಬ್ಬರೇ ನೋಡ್ಕೋಬೇಕಂತೆ. ಮೊದಲಿನಿಂದಲೂ ಮಾಡಿ ಮಾಡಿ ರೂಢಿ ಮಾಡಿಬಿಟ್ರೆ ಹೀಗೇನೆ. ಅದು ಸಾಲದು ಅಂತ ಊರಿನಲ್ಲಿರೋ ಅಣ್ಣನಿಗೆ ತಂದೆ ತಾಯಿ ಅಣ್ಣನ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡ್ತಾರೆ. ತಂದೆಯ ಅನಾರೋಗ್ಯ, ಹಬ್ಬಗಳ ಬೋರ್ವೆಲ್ ಕೂಲಿಯವರಿಗೆ ಎಂದೆಲ್ಲ ಜವಾಬ್ದಾರಿ ಹೊತ್ತು ಹಣ ಕಳಗಿಸ್ತಾರೆ. ಏನೋ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಎಂದು ಪವಿತ್ರ ಆ ದಿನವೆಲ್ಲ ಕೊರಗಿದ್ಲು. ಬೆಳಗ್ಗೆ ಆಫೀಸಿಗೆ ಹೊರಟು ನಿಂತ ಗಂಡನಿಗೆ ಕರ್ಚೀಫ್ ಕೊಟ್ಟು ಒಂದು ನಿಮಿಷ ಎಂದು ಅವನ ಹಣೆ ಕತ್ತಿನ ಮೇಲೆ ಕೈಯಾಡಿಸಿದ್ಲು. ಯಾಕೆ? ಬ್ಯಾಗನ್ನು ಭುಜಕ್ಕೆ ತಗುಲಿ ಹಾಕಿಕೊಳ್ಳುತ್ತಾ ಹೆಲ್ಮೆಟ್ ಕೈಗೆತ್ತಿಕೊಂಡ ಮುರಳಿ ಪ್ರಶ್ನಿಸಿದ.
ಅದನ್ನೇ ನಾನು ನಿಮಗೆ ಕೇಳಬೇಕು. ಮೂರ್ನಾಲ್ಕು ದಿನಗಳಿಂದ ಸಪ್ಪಗಿದ್ದೀರಿ, ಜ್ವರ ಗಿರ ಏನಾದರೂ ಇದೆಯೇನೋ ಅಂತ ನೋಡಿದೆ. ಏನಿಲ್ಲ ಬಿಡು, ಜ್ವರ ಬಂದರೆ ಆಫೀಸ್ಗೆ ಹೋಗೋಕ್ಕಾಗತ್ತಾ? ಯಾರಿಗೂ ಆಗಲ್ಲ, ನಿಮ್ಗಾಗುತ್ತೆ. ಯಾಕೆಂದರೆ ನಿಮ್ಮ ಇಡೀ ಆಫೀಸನ್ನು ಭುಜದ ಮೇಲೆ ಹೊತ್ಕೊಂಡಿರೋರು ನೀವು. ನೀವು ಇಲ್ಲದೆ ನಿಮ್ಮ ಆಫೀಸು ಮುಳುಗೋಗುತ್ತೆ ಅನ್ನೋ ಹಾಗಾಡ್ತೀರ. ಅದೆಲ್ಲ ಏನಿಲ್ಲ ಬಿಡು. ಇವತ್ತಿನಿಂದ ನೋಡ್ತಿದ್ದೀನಿ, ಮದುವೆ ಆದಾಗಿನಿಂದಲೂ ನೋಡ್ತಾನೇ ಇದ್ದೀನಿ. ಹೆಂಡತಿನ ಬೇಕಾದರೂ ಬಿಟ್ಟಿರ್ತೀರಿ, ಕೆಲಸನ ಬಿಡಲ್ಲ. ನೀವು ಗವರ್ನಮೆಂಟ್ ಆಫೀಸ್ನಲ್ಲಿ ನಿಯತ್ತಾಗಿ ದುಡಿಯೋದು ಪ್ರಪಂಚದ ಒಂಬತ್ತನೇ ಅದ್ಭುತ ಎಂದು ಧಾರಾಳವಾಗಿ ಹೇಳ್ಬೋದು. ಗವರ್ನಮೆಂಟ್ ನೌಕರರಲ್ಲೂ ಶ್ರಮ ಪಡೋರು ಪ್ರಾಮಾಣಿಕರು ಇರ್ತಾರೆ, ಬೆರಳೆಣಿಕೆಯಷ್ಟೇ ಮಾತ್ರ. ಅವರಲ್ಲಿ ನನ್ನ ಗಂಡ ಒಬ್ಬರು ಅನ್ನೋ ಹೆಮ್ಮೆ ಇದೆ ನನಗೆ. ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ಭಯ ನನಗೆ. ಕೆಲಸ ಮಾಡಿ ಮಾಡಿ ಆರೋಗ್ಯ ಹಾಳು ಮಾಡಿಕೊಂಡು ವಯಸ್ಸಾದ ಮೇಲೆ ಬಂದಿದ್ನೆಲ್ಲ ಕಾಯಿಲೆ ಕಸಾಲೆಗೆ ಇಡೋ ಹಾಗಾಗಬಾರ್ದಲ್ವಾ? ಬೆಳಗ್ಗೆ ಬೆಳಗ್ಗೆಯೇ ಗಂಡನಿಗೆ ಪವಿತ್ರ ಉಪದೇಶಿಸಿದ್ಲು. ನೀನು ಹೇಳೋದು ನಿಜವೇ, ಅದಕ್ಕೆ ಇನ್ಮೇಲೆ ಕೆಲಸ ಕಡಿಮೆ ಮಾಡೋಣ, ನಾಲ್ವರಲ್ಲಿ ಒಬ್ಬನಾಗಿ ಹೋಗೋಣ ಅಂತಿದ್ದೀನಿ. ಬೈಕ್ ಕೀ ಕೇಸೆಯಿಂದ ತೆಗೆದು ಬಾಗಿಲತ್ತ ನಡೆದ ಮುರಳಿ. ಯಾಕ್ರಿ ಹಾಗಂತೀರಾ, ಏನಾಯ್ತು? ಏನೋ ಬಿಡು, ಬರ್ಲಾ, ಟೈಮ್ ಆಯಿತು. ಮಾಮೂಲಿಗಿಂತ ಐದು ನಿಮಿಷ ಆಚೀಚೆ ಆದರೂ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡು ಆಫೀಸ್ಗೆ ಲೇಟ್ ಆಗುತ್ತೆ, ಬರ್ಲಾ? ಮುರಳಿ ಸರಸರ ಕಾಂಪೌಂಡ್ಗೆ ಹೋಗಿ ಮೋಟಾರ್ ಬೈಕ್ ಆನ್ ಮಾಡಿ ವೇಗವಾಗಿ ಸಾಗಿದ. ಕಾರಣನೇ ಹೇಳಲಿಲ್ವಲ್ಲ ಇವರು ಎಂದು ಪವಿತ್ರ ಗಂಡ ಹೋದ ದಾರಿಯನ್ನೇ ನೋಡ್ತಾ ನಾಲ್ಕೈದು ನಿಮಿಷ ನಿಂತೇ ಇದ್ಲು. ಅಮ್ಮ, ಯೂನಿಫಾರ್ಮ್ ಐರನ್ ಆಯಿತು, ಅರ್ಜುನ್ ಕಿಟಕಿಯಿಂದ ಕೂಗಿದಾಗ ಬೇಗ ಬೇಗ ಒಳಬಂದ್ಲು. ರಾತ್ರಿನೇ ಐರನ್ ಮಾಡಿಟ್ಬಿಡಿ ಅಂತ ನಿನ್ನೆನೇ ಹೇಳಿದ್ನಲ್ಲಮ್ಮ, ವಾಲಿಬಾಲ್ ಸೆಲೆಕ್ಷನ್ ಇದೆ, ಬೇಗ ಹೋಗಬೇಕು. ನಿಮಗೆ ಏನೋ ಜ್ಞಾಪಕನೇ ಇರಲ್ಲಮ್ಮ, ಹೊತ್ತಾಯ್ತು. ಹತ್ತನೇ ಕ್ಲಾಸ್ ಹುಡುಗ, ನಿನ್ನ ಕೆಲಸ ನೀನು ಮಾಡ್ಕೊಳ್ಳೋಕ್ಕೆ ಆಗಲ್ವೇನೋ? ಎಲ್ಲದಕ್ಕೂ ನಾನೇ ಬರಬೇಕು. ಸಾಕ್ಸ್ ಎಲ್ಲಿ, ಬಾಚಣಿಗೆ ಕೂಡ, ಪೆನ್ ಎಲ್ಲಿ, ಬ್ಯಾಗ್ ಎಲ್ಲಿ ಅಂತ ಕೇಳ್ತಾನೆ ಇರ್ತೀಯ. ಒಬ್ಬೊಬ್ಬರು ಮನೆಯಲ್ಲಿ ನೋಡು, ಮಕ್ಕಳು ಎಲ್ಲ ಮಾಡಿಕೊಂಡು ತಂದೆ ತಾಯಿಗೂ ಹೆಲ್ಪ್ ಮಾಡ್ತಾರೆ. ನಿನಗೆ ಅಂತಹ ಮಕ್ಕಳಿಷ್ಟನಾ? ಹ್ಞೂ, ಹಾಗಾದರೆ ಅವರ ಮನೆಗೆ ಹೋಗಿ ಹಾಯಾಗಿರುತ್ತೆ, ಹೆಲ್ಪ್ ಮಾಡ್ತಾರೆ. ತಲಹರಟೆ ಸಾಕು, ನಾನು ಕೆಲಸ ಮಾಡ್ಕೊತೀನಿ ಅಂತ ಅನ್ಲಿಲ್ಲ, ನನಗೆ ಹೋಗು ಅಂತೀಯಾ? ಒಂದು ವಾರ ನಿಮ್ಮ ಅಜ್ಜಿ ಮನೆಗೆ ಹೋಗ್ತೀನಿ, ಆಗ ಗೊತ್ತಾಗತ್ತೆ ತಂದೆ ಮಕ್ಕಳಿಗೆ ನನ್ನ ವ್ಯಾಲ್ಯೂ. ಹೋಗಿ, ನಿಮಗೊಂದು ಕತೆ ಗೊತ್ತಾ? ಯಾವುದು? ಅದು ಅದೇ ಒಂದು ಊರಿನಲ್ಲಿ ಒಂದು ಅಜ್ಜಿ ಇತ್ತು, ಅವಳ ಹತ್ರ ಒಂದು ಕೋಳಿ ಇತ್ತು. ಹೌದಾ? ಮಗನ ತಲೆಯ ಮೇಲೊಂದು ಮೊಟಕದ್ಲು. ನನ್ನ ಕೋಳಿಯ ಅಜ್ಜಿ ತರಹನಾ? ಆಯ್ತಾಯ್ತು, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನಾನು ಒಂದು ವಾರ ಹೋಗೇ ಹೋಗ್ತೀನಿ, ಆಗ ಮಾಡ್ಕೊಳ್ಳಿ. ಅಮ್ಮ, ನಾನು ಸೀರಿಯಸ್ ಆಗೇ ಹೇಳ್ತಿದ್ದೀನಿ. ಅರ್ಜುನ್ ತಾಯಿಯ ಕೈ ಹಿಡ್ಕೊಂಡು, ಬಿಡೋ ಕೈನ, ಏನೋ ಸೀರಿಯಸ್ ಆಗಿ ಹೇಳೋದು.
ಅದೇ ನೀವು ಹೋಗಬೇಡಿ, ನೀವಿಲ್ದಿದ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಪಾಪ ಎಲ್ಲ ಕೆಲಸನೂ ಮಾಡಿಕೊಡ್ತೀರಾ, ಎಲ್ಲರ ಮನೆಯಲ್ಲೂ ಎಷ್ಟು ಮಾಡಲ್ಲ. Thanks mummy. Arjun ಕೃತಜ್ಞತೆಯ ಹೇಳಿ ಆನಂದಗೊಂಡ ಪವಿತ್ರ ಕೈ ಬಿಡಿಸ್ಕೊಂಡು ಅವನ ಕೆನ್ನೆ ಸವರಿದ್ಲು. ಆಯಿತು ಬಿಡು, ನಾನು ಯಾರಿಗೆ ಮಾಡಿದೆ? ನನ್ನ ಮಕ್ಕಳಿಗೆ ತಾನೇ. ನನಗೇನು ಶಕ್ತಿ ಇರೋವರೆಗೂ ಖುಷಿಯಾಗೇ ಮಾಡ್ತೀನಿ, ನೀವು ಕಲಿತ್ಕೊಳ್ಳಿ ಅಂತಷ್ಟೇ. ಜಾಗ ಬಿಡು, ಬೇಗ ಮಾಡಿಕೊಡ್ತೀನಿ, ಲೇಟ್ ಆಯಿತು ಅಂತ ಒದ್ದಾಡ್ತಿ. ಹ್ಞೂ ಹ್ಞೂ ಬೇಗ. ಅರ್ಜುನ್ ಕೈ ಬಿಟ್ಟು, ಹೋ ಜೀವನ್ ಬಂದ ಅನ್ಸುತ್ತೆ, ಮಾಡಿಕೊಡಿ ಬೇಗ ಎಂದು ಹೊರ ಓಡಿದ. ಸಂಜೆ ಸುಮಿತ್ರಾ ಸಿಹಿ ತಿಂಡಿಯ ಡಬ್ಬ ಹಿಡಿದು ಬಂದು ಪೂಜಾಳ ಕೈಗಿಟ್ಲು. ಪವಿತ್ರ ನಗುತ್ತಾ, ಏನು ವಿಶೇಷ ಸುಮಿತ್ರಾ, ಸಿಹಿ ಏತಕ್ಕೆ ಎಂದ್ಲು. ನಿಮಗೆ thanks ಹೇಳೋಕೆ ನೆಪ ಅದು. ಮೊದಲ ತಿಂಗಳ ಸಂಬಳ ಬಂತು, ಆ ವಿಷಯನ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಅನಿಸ್ತು. Thanks Sumitra, ಜ್ಞಾಪಿಸ್ಕೊಂಡು ಬಂದು ಕೊಟ್ಟಿದ್ದಕ್ಕೆ. ಕೆಲಸಕ್ಕೆ ನಾನು ಸೇರಲು ಕಾರಣಕರ್ತರೇ ನೀವು, ನಿಮ್ಮನ್ನು ಮರೆಯೋಕ್ಕಾಗತ್ತಾ? ಸುಮಿತ್ರಾ ಕೃತಜ್ಞತೆಯಿಂದ ಹೇಳಿ ಪವಿತ್ರಾಳ ಕೈ ಹಿಡ್ಕೊಂಡ್ಳು. ಆ ದಿನ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದೆ. ಸಂತೋಷವಾಗಿರುವಾಗ ಮಾತನಾಡಿದ್ದು ನೆನಪಿಗೆ ಬರಲ್ಲ, ಅಮೂಲ್ಯ ಅನ್ಸಲ್ಲ. ಆದರೆ ಅದೇ ದುಃಖದಲ್ಲಿ ಇರುವಾಗ ಒಬ್ಬರು ಹೇಳುವ ಎರಡೇ ಎರಡು ಸಾಂತ್ವನದ ಧೈರ್ಯದ ನುಡಿಗೆ ಕೂಡ ತುಂಬ ಬೆಲೆ ಇರುತ್ತೆ ಪವಿತ್ರ. ನೀವು ಅಂದು ಧೈರ್ಯ ಸಮಾಧಾನ ಹೇಳ್ದಿದ್ರೆ ನಾನು ಸ್ವಾತಂತ್ರ್ಯವಾಗಿ ಕೆಲಸಕ್ಕೆ ಹೋಗಿ ನಾಲ್ಕು ಕಾಸು ನಂದು ಅಂತ ತರೋಕ್ಕಾಗ್ತಿತ್ತೆ. ಸಮಯಕ್ಕೆ ಸರಿಯಾಗಿ ದಾರಿ ತೋರಿಸಿದ ದೇವತೆ ನೀವು. ಪವಿತ್ರ ಸಂಕೋಚದಿಂದ ಗೆಳತಿಯ ಕೈ ತಟ್ಟಿದ್ಲು. ಅಬ್ಬಬ್ಬ, ಅಷ್ಟೊಂದು ಹೊಗಳಿಕೆ ಬೇಡ, ನನ್ನ ತಲೆ ತಿರುಗೋಗುತ್ತೆ. ನಾನು ಹೇಳಿದ ಪರಿಷ್ಕಾರ ನಿಮ್ಮಲ್ಲೂ ಇತ್ತು, ಆದರೆ ಒಂದು ನಿರ್ಧಾರಕ್ಕೆ ಬರೋಕೆ ಆಗಿರಲಿಲ್ಲ. ಒಬ್ಬರಿಗೊಬ್ಬರು ಹೇಳ್ಕೊಂಡಾಗ ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳಿಯಲ್ಲ, ಪರಿಹಾರಗಳಾಗಿ ಬಿಡ್ತವೆ. ನಕುಲ್ ಹೇಗಿದ್ದಾನೆ? ವಿಶಾಲ್ ಕಾಣಿಸ್ಲಿಲ್ಲ. ನಿಮ್ಮ ಯಜಮಾನ್ರು ಅತ್ತೆ? ನಕುಲ್ ಅವರಪ್ಪ ಬದಲಾಗಿರೋದು, ನಾನು ಕೆಲಸಕ್ಕೆ ಹೋಗ್ತಾ ಇರೋದು ತುಂಬ ಸಂತೋಷ. ಸಿಡುಕು ಕಡಿಮೆಯಾಗಿದೆ. ತಮ್ಮನ ಹತ್ರ ಮನೆಯವರೆಲ್ಲರ ಜೊತೆ ಖುಷಿ ಸಂತೋಷವಾಗಿರ್ತಾನೆ. ಅವರಪ್ಪ ಅವನಿಗೆ ಗಾಡಿ ಕೊಡಿಸ್ತಾರಂತೆ. ಇನ್ನು ಆರು ತಿಂಗಳು ಸ್ವಲ್ಪ ದೊಡ್ಡ ಮನೆಗೆ ಶಿಫ್ಟ್ ಆಗೋಣ, ಸಪ್ರೇಟಾಗಿ ಮಕ್ಕಳಿಗೆ ಓದೋಕೆ ಅನುಕೂಲವಾಗುತ್ತೆ ಅಂತ ಹೇಳಿದ್ದಾರೆ. ವರ್ಷಾನುಗಟ್ಟಲೆ ತಂದೆ ತಾಯಿ ಹೆಣ್ಮಕ್ಕಳಿಗೆ ಮಾಡಿ ಮಾಡಿ ಸಾಕಾಗಿದೆ. ಇನ್ನಾದರೂ ಹೆಂಡತಿ ಮಕ್ಕಳ ಜೊತೆ ಹಾಯಾಗಿರೋಣ ಅನ್ಸಿದೆ ಅಂತಂದ್ರು ಇವರು. ನನಗಂತೂ ತುಂಬ ಆಶ್ಚರ್ಯವಾಯಿತು. ಸುಮಿತ್ರಾ ಉದ್ವೇಗದಿಂದ ವಿವರಿಸಿದ್ಲು. ನಾನೇ ಅವರಿಗೆ ಇಷ್ಟು ವರ್ಷ ಇದ್ದು ದೊಡ್ಡವರಿಗೆ ಹಾಗೆಲ್ಲ ಮಾಡಬಾರ್ದು, ಶಿಫ್ಟ್ ಆದಾಗ ದೊಡ್ಡ ಮನೇನೇ ಮಾಡಿ, ಅವರು ನಮಗೆ ಬೇಕಲ್ವಾ ಅಂದೆ. ಈ ವಿಷಯ ನಮ್ಮ ಅತ್ತೆಗೆ ಗೊತ್ತಿಲ್ಲ. ಯಜಮಾನರು ನನಗೆ ಮಾಡ್ತಾ ಇರೋ ಸಪೋರ್ಟ್ ಅವರಿಗೆ ಇಡಿಸಲಿಲ್ಲ.
ಏನು ಮಾತಾಡಬೇಕು ಆಗ್ತಾ ಇಲ್ಲ. ನಾನು ಕೆಲಸ ಮಾಡೋಕೆ ಇರಲ್ವಲ್ಲ, ಹೆಣ್ಮಕ್ಳನ್ನು ವಿಶೇಷವಾಗಿ ಕರಿತಾ ಇಲ್ಲ. ನನಗೆ ಕೆಲಸಕ್ಕೆ ಹೋಗಿ ನಾಲ್ಕಾರು ಜನರ ಜೊತೆ ಬೆರೆತು ಈಗ ಧೈರ್ಯ ಬಂದಿದೆ. ಯಾರಾದರೂ ಹೊರಗು ಮನೆಯಲ್ಲಿ ಅಂದರೂ ಏನೂ ಅನ್ಸಲ್ಲ, ತಿರುಗಿಸಿ ಉತ್ತರ ಹೇಳ್ಬಿಡ್ತೀನಿ. ಒಟ್ನಲ್ಲಿ ಅನೇಕ ವರ್ಷಗಳ ನಂತರ ಆನಂದ ಸಂತೋಷನ ಅನುಭವಿಸ್ತಿದ್ದೀನಿ. ಹತ್ತು ಸಾವಿರ ಅಂದರೆ ಕಡಿಮೆನಾ? ನಮ್ಮ ಯಜಮಾನ್ರಿಗಂತೂ ಒಂಥರ ರಿಲೀಫ್ ಸಿಕ್ಕಿದೆ, ಖುಷಿ ಖುಷಿಯಾಗಿರ್ತಾರೆ. ಸುಮಿತ್ರಾಳ ವಿವರಣೆಯಿಂದ ಪವಿತ್ರಾಳಿಗೆ ತೃಪ್ತಿ ಅನಿಸಿತು. ಮಾತನಾಡ್ತಾ ಕುಳಿತಿದ್ರೆ ಮುರಳಿ ಒಳಗೆ ಬಂದ. ಸುಮಿತ್ರಾ ಎದ್ದು ನಿಂತ್ಲು. ಕುತ್ಕೊಳ್ಳಿ ಕುತ್ಕೊಳ್ಳಿ. ಮುರಳಿ ಸಂಕೋಚದಿಂದ ಗೋಡೆಯತ್ತ ಸರೆದ. ನಿಮ್ಮನ್ನು ನೋಡಿ ಅದೆಷ್ಟು ತಿಂಗಳುಗಳಾಯಿತೋ. ಬೆಳಗ್ಗೆ ಹೋದರೆ ಈ ಇಷ್ಟೊತ್ತಾಗುತ್ತೇನೋ, ದೂರ ಅಲ್ವಾ ಕೆಲಸ? ಅವಳ ಅಷ್ಟು ಪ್ರಶ್ನೆಗಳಿಗೂ ಹೌದು ಹೌದು, ಯಜಮಾನ್ರು ಮಕ್ಕಳು ಚೆನ್ನಾಗಿದ್ದಾರಾ ಎಂದು ಹೇಳಿ ರೂಮ್ನೊಳಗೆ ಹೊರಟೋದ ಮುರಳಿ. ಬರ್ತೀನಿ ಪವಿತ್ರ, ನಿಮ್ಮ ಯಜಮಾನ್ರು ಬರೋ ಟೈಮು ಅನ್ನೋದನ್ನು ಮರೆತು ಮಾತನಾಡ್ತಾ ಕೂತೆ. ಪರವಾಗಿಲ್ಲ ಕೂತ್ಕೊಳ್ಳಿ, ಇವತ್ತು ಸ್ವಲ್ಪ ಬೇಗ ಬಂದಿದ್ದಾರೆ. ನಾನು ಹೋಗಿ ರೊಟ್ಟಿ ಮಾಡಬೇಕು, ನಾಳೆ ಬೆಳಿಗ್ಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಬರ್ಲಾ? ಬಾಯ್ ಪುಟ್ಟಿ. ಕುಂಕುಮ ತೆಗೆದುಕೊಂಡು ಹೋದ್ಲು ಸುಮಿತ್ರ. ಪವಿತ್ರ ಲುಂಗಿಯಲ್ಲಿ? ಮುರಳಿ ಕೂಗಿದಾಗ ಒಗೆದು ಮಡಚಿಟ್ಟಿದ್ದ ಲುಂಗಿ ಹಿಡಿದು ಪವಿತ್ರ ಓಡಿದ್ಲು. ಮುರಳಿ ಉಡುಪು ಕಳಚಿ ಲುಂಗಿ ಉಡುತ್ತಾ, ಏನು ನಿನ್ನ ಸಮಾಜಘಾತಕಿ, ಸಾರಿ ಸಮಾಜ ಸೇವಕಿ, ನೇಬರ್ ಸ್ನೇಹಿತೆ ಸುಮಿತ್ರ ಬಂದಿದ್ದು ಎಂದು ನಾಳೆ ದಿನ ಇಬ್ಬರು ಎಲ್ಲಿ ಹೋಗಬೇಕು ಅಂತ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಾ? ಭಜನೆಯೋ ಪ್ರದಕ್ಷಿಣೆಯೋ ಉರುಳು ಸೇವೆಯೋ? ಪವಿತ್ರ ರೇಗಿದ್ಲು. ಶುರು ಆಯಿತು ರೇಗಿಸೋದು. ಅದೆಲ್ಲ ಮಾಡೋದಕ್ಕೆ ನಾವಿಷ್ಟು ನೆಮ್ಮದಿಯಿಂದ ಇರೋದು. ಅವಳು ಮಾತನಾಡಿಸಿದ್ರೆ ನಿಂತು ನಾಲ್ಕು ಮಾತು ಆಡೋಕ್ಕಾಗಲಿಲ್ಲ. ಈಗ ನನ್ನ ಹತ್ರ ಇಷ್ಟೆಲ್ಲ ಪ್ರಶ್ನೆಗಳು ಕೇಳಬೇಕಿತ್ತು ಅವಳನ್ನೇ. ನನ್ನ ಹೆಂಡತಿನ ನಾನು ಕೇಳೋದು ರೇಗಿಸೋದು, ಪಕ್ಕದ ಮನೆಯವನ ಹೆಂಡತಿಯ ಹತ್ರ ನನಗೇನು ಮಾತು? ಹೇಗಿದೆಯಂತೆ ಕೆಲಸ? ತುಂಬ ಚೆನ್ನಾಗಿದೆಯಂತೆ. ಮೊದಲ ತಿಂಗಳ ಸಂಬಳ ಬಂತಂತೆ, ಹತ್ತು ಸಾವಿರ. ಸ್ವೀಟ್ಸ್ ತಂದುಕೊಟ್ಲು. ನನ್ನನ್ನು ಹೊಗಳಿದ್ದು ಹೊಗಳಿದ್ದು ಕೇಳಿ ಕೇಳಿ ಕಿವಿ ತೂತು ಬಿದ್ದೋಯ್ತು. ಪವಿತ್ರಾಳ ಮೊಗ ಅರಳಿತು. ಯಾತಕ್ಕೋ ಟವಲ್ ಕೈಗೆತ್ತಿಕೊಳ್ಳುತ್ತಾ ಪ್ರಶ್ನಿಸಿದ. ನಾನು ಅವತ್ತು ಹೇಳಿದ ಬುದ್ಧಿವಾದ ಧೈರ್ಯದಿಂದಲೇ ಅವಳಿಗೆ ಹೊರಗೆ ಹೋಗಬೇಕು, ದುಡಿಬೇಕು ಅನ್ಸುತ್ತಂತೆ. ಈಗ ಅವರ ಯಜಮಾನರು ಮಕ್ಕಳು ಒಂದಾಗಿದ್ದಾರಂತೆ, ಖುಷಿ ಖುಷಿಯಾಗಿದ್ದಾರಂತೆ. ಅದಕ್ಕೆಲ್ಲ ಕಾರಣಕರ್ತರು ನೀವೇ ಅಂದ್ಲು. ನೋಡಿದ್ರಾ ನಿಮ್ಮ ಹೆಂಡತಿ ಹೇಗೆ ಅವರ ಸಮಸ್ಯೆನ ಚಿಟಿಕೆ ಒಡೆಯುವಷ್ಟರಲ್ಲಿ ಪರಿಹಾರ ಮಾಡಿದೆ. ಹೇಳಿ, ನಿಮ್ಗೇನಾದರೂ ಸಮಸ್ಯೆ ಇದ್ದರೆ ಪರಿಹಾರ ಕೊಡ್ತೀನಿ. ಮುರಳಿ ಹಣೆಯ ಮೇಲೆ ಕೈ ಇರಿಸ್ಕೊಂಡು ಕುರ್ಚಿಯ ಮೇಲೆ ಕುಳಿತ. ಹೌದು, ನನಗೊಂದು ಸಮಸ್ಯೆ ಇದೆ, ದೊಡ್ಡ ಸಮಸ್ಯೆ.
ಮುರಳಿ ಮನೆಗೆ ಬಂದಾಗ ಮಕ್ಕಳಿಬ್ಬರು ನಿಶ್ಶಬ್ದವಾಗಿ ಕುಳಿತು ಓದುತ್ತಿದ್ರು. ಮನೆ ಅಚ್ಚುಕಟ್ಟಾಗಿತ್ತು. ದೇವರ ಮನೆಯಿಂದ ಮಲ್ಲಿಗೆ ಜಾಜಿಗಳ ಘಮದಿಂದ ಮನಸ್ಸು ಆಹ್ಲಾದಗೊಂಡಿತು. ದೇವರ ಮುಂದೆ ಇದ್ದ ಜೋಡಿ ದೀಪಗಳ ಪ್ರಭೆ ದೇವರ ಮನೆಯಲ್ಲಿ ಕಾಂತಿಯನ್ನು ಹರಡಿತು. ಮುರಳಿ ಸಂತೃಪ್ತನಾಗಿ ಬೇಗ ಬೇಗ ಬಟ್ಟೆ ಬದಲಾಯಿಸಿ ಮಕ್ಕಳ ಮುಂದೆ ಕುಳಿತ. ಏನು ಓದ್ತಿದೀಯಾ ಅರ್ಜುನ್? ಎಷ್ಟೊತ್ತಿನಿಂದ ಓದ್ತಿದೀಯಾ? ಒನ್ ಅವರಿಂದ. ಅಂದರೆ ಆರೂವರೆಯಿಂದ. Very good. ಏನಿವತ್ತು ಇಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ? ಇನ್ಮೇಲೆ ರೆಗ್ಯುಲರ್ ಆಗಿ ಓದ್ತೀನಪ್ಪ. ಇನ್ನೇನು ಎಕ್ಸಾಮ್ ಹತ್ರ ಬಂತಲ್ಲ, ಅರ್ಜುನ್ ಗಂಭೀರವಾಗಿ ಹೇಳಿದ. ಸದ್ಯ ಈ ಜ್ಞಾನೋದಯ ಹೀಗಾಗಿರೋದೇ ನನ್ನ ಪುಣ್ಯ. ಎಷ್ಟು ಸ್ಕೋರ್ ಮಾಡಬೇಕು ಅಂತ ಇದೆಯಾ? ನೋ ನೋ, ಅಷ್ಟು ಕಡಿಮೆನಾ? ಆಲ್ಮೋಸ್ಟ್ ಆಲ್ ಎಲ್ಲರೂ ಅಷ್ಟು ತೆಗೆದೇ ತೆಗಿತಾರೆ. ನೀನು ಸೆಕೆಂಡ್ ಪರ್ಸೆಂಟ್ಗೆ ಟ್ರೈ ಮಾಡು, ಅಟ್ಲೀಸ್ಟ್ ನೈಂಟಿ ಬರುತ್ತೆ. ಒಳ್ಳೆ ಕಾಲೇಜಿಗೆ ಸೇರ್ಬೋದು ಆಗ, ಗೊತ್ತಾಯ್ತಾ? ಪ್ಯೂನ್ ಮಕ್ಕಳು, ಚಪ್ಪಲಿ ಹೊಲಿಯವರ ಮಕ್ಕಳು ಅವರುಗಳೇ ರ್ಯಾಂಕ್ ತಗೊಳ್ಳುವಾಗ ಇಷ್ಟೆಲ್ಲ ಫೆಸಿಲಿಟೀಸ್ ಇದ್ದು ಕನ್ವೆಂಟ್ನಲ್ಲಿ ಓದೋ ನೀವ್ಯಾಕೆ ತಗೊಳ್ಬಾರ್ದು ಹೇಳು? ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳು, ಟ್ಯೂಷನ್ ಏನಾದರೂ ಬೇಕು ಅಂದರೆ ಕೇಳು, ಕೊಡ್ಸೋಣ. ನಿನ್ನ ರಿಸಲ್ಟ್ ನಮಗೆ ತುಂಬ ಇಂಪಾರ್ಟೆಂಟ್, ಗೊತ್ತಾಯ್ತಾ? ಅರ್ಜುನನ್ನು ಉತ್ತರಿಸಲು ಅವಕಾಶವಿಲ್ಲದಂತೆ ಮುರಳಿ ಬುದ್ಧಿ ಹೇಳುತ್ತಾ ಹೋದ. ಪೂಜಾ ಅಣ್ಣನನ್ನು ಕರುಣೆಯಿಂದ ನೋಡಿದ್ಲು. ಅವಳತ್ತ ತಿರುಗಿದ ಮುರಳಿ, ನಿಂದೇನಮ್ಮ ಪೂಜಾ? ಏನೂ ಇಲ್ಲಪ್ಪ, ನೀನು ಬಿಡು, ಬುದ್ಧಿವಂತೆ, ಓದೋದ್ರಲ್ಲ ಬಗ್ಗೆ ನನಗೇನು ಯೋಚನೆ ಇಲ್ಲ. ಆದರೆ ನೀನು ಸ್ವಲ್ಪ ಜನರನ್ನು ಬೆರೆಯೋದು, ಹೊರಗೆ ಹೋಗಿ ಆಡೋದು, ಎಲ್ಲರೊಡನೆ ಗಲಗಲ ಅಂತ ಮಾತನಾಡೋದು ಮಾಡಬೇಕಮ್ಮ. ಈಗಿನ ಕಾಲದಲ್ಲಿ ತುಂಬ ಗಂಭೀರ, ರಿಸರ್ವ್ಡ್ ಆಗಿದ್ರೆ ನಡೆಯೋಲ್ಲ. ನಾಳೆ ದಿವಸ ಕೆಲಸಗಳಿಗೂ ಮದುವೆಯಾಗಿ ದೇಶ ವಿದೇಶಗಳಿಗೆ ಒಬ್ಬೊಬ್ಬರೇ ಹೋಗಬೇಕಾಗಿ ಬಂದಾಗ ಎಲ್ಲ ರೀತಿಯಲ್ಲೂ ಚೂಟಿಯಾಗಿರಬೇಕು. ಆಗಲೇ ಜಯಿಸ್ಕೊಂಡು ಬರೋಕ್ಕಾಗೋದು. ರಜೆಯಲ್ಲಿ ಹಳ್ಳಿಗೆ ಹೋಗು. ಅಲ್ಲಿ ಅಜ್ಜಿ ದೊಡ್ಡಮ್ಮನ ಜೊತೆ ಊರೆಲ್ಲ ಸುತ್ತಿ ಎಲ್ಲರನ್ನೂ ಮಾತನಾಡಿಸಿದ್ರೆ ಎಷ್ಟು ಜ್ಞಾನ ಬೆಳೆಯುತ್ತೆ. ಬರೀ ಪುಸ್ತಕದ ಜ್ಞಾನ ಜ್ಞಾನವಲ್ಲ, ಡೇ ಟು ಡೇ ಲೈಫ್ನ ಲೀಡ್ ಮಾಡೋ ಜಾಣ್ಮೆ ಕಲಿಯೋದೇ ಜ್ಞಾನ, ಗೊತ್ತಾಯ್ತಾ? ಅಲ್ಲಿಂದ ಬಂದಮೇಲೆ ಡ್ಯಾನ್ಸ್ ಕ್ಲಾಸ್ ಎಂದು ಸ್ಪೋರ್ಟ್ಸ್ಗೆ ಸೇರ್ಕೋ, ಗೊತ್ತಾಯ್ತಾ? ಹ್ಞೂ ಅಪ್ಪ. ಅಮ್ಮ ಎಲ್ಲಿ? ಸುಮಿತ್ರಾ ಆಂಟಿ ಮನೆಯಲ್ಲಿ ಏನೋ ಪೂಜೆ ಅಂತೆ, ಕುಂಕುಮ ತಗೊಂಡು ಬರೋಕೆ ಹೋಗಿದ್ದಾರೆ. ಊಟನೂ ಅಲ್ಲೇ ಮಾಡಿ ಬರ್ತಾರಂತೆ, ನಾವು ಮಾಡ್ಕೋಬೇಕಂತೆ ಹೇಳಿದ್ದಾರೆ. ಅಷ್ಟು ಲೇಟಾಗುತ್ತಾ? ಹ್ಞೂ ಅಪ್ಪ, ಒಂಬತ್ತುವರೆ ಆಗುತ್ತಂತೆ ಹೇಳಿದ್ದಾರೆ. ಊಟ ಬಡಿಸ್ಲಾ ನಿಮಗೆ? ಮಗಳ ಪ್ರಶ್ನೆಯಿಂದ ಮನಸ್ಸು ಮುದುಡಿಗೊಂಡಿತು. ಹೆಣ್ಮಕ್ಳಿದ್ರೇನೆ ಮನೆಗೆ ಚಂದ ಎನ್ಕೊಂಡು ಮಗಳತ್ತ ಅಕ್ಕರೆಯಿಂದ ನೋಡಿದ. ಬೇಡಮ್ಮ, ನೀನು ಓದು, ನಾನೀಗ ಕಾಫಿ ಬಿಸಿ ಮಾಡಿಕೊಂಡು ಕುಡಿತೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಮೂವರು ಊಟ ಮಾಡೋಣ. ಕಾಫಿ ಕುಡಿದು ಮತ್ತೆ ತಾನೊಂದು ಫೈಲ್ ಹಿಡಿದು ಮಕ್ಕಳ ಬಳಿಯೇ ಕುಳಿತು ಮಗಳೊಂದೆರಡು ಲೆಕ್ಕ ಹೇಳ್ಕೊಟ್ಟು ಒಂದೇ ಸಮ ಓದುತ್ತಿದ್ದ ಅರ್ಜುನ್ ತಿರುಗಾಡುತ್ತಿದ್ದ ನೋಡಿ ಅಯ್ಯೋ ಎನಿಸಿ ಫೈಲ್ ತೆಗೆದಿಟ್ಟು ಎದ್ದು, ಸಾಕು ಬನ್ನಿ ಊಟ ಮಾಡೋಣ, ಅಮ್ಮ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದಾರಪ್ಪ ಪೂಜಾ ಹೇಳಿದ್ಲು. ಏನಿದೆ? ಬೇಳೆ ಸಾರು, ಹಪ್ಪಳ, ಉಪ್ಪಿನಕಾಯಿ, ಪಲ್ಯ ಗಿಲ್ಯ ಮಾಡಿಲ್ವೋ? ಹ್ಞೂ ಲೇಟ್ ಆಯಿತು ಅಂತಲ ಹಪ್ಪಳ ಮಾತ್ರ ಕರೆದಿಟ್ರು. ಸಾಕೇನೋ ಅಚ್ಚು ನಿಮಗೆ? ಮಗನ ಬಾಯಿ ಚಪಲದ ಅರಿವಿದ್ದ ಮುರುಳಿ ಕೇಳಿದ. ಇನ್ನೇನಪ್ಪ ಮಾಡೋಕ್ಕಾಗತ್ತೆ, ಕಬಾಬ್ ಬೇಕು ಅಂತ ಅನ್ಸಿದ್ರು ಈಗ ತಿನ್ನೋಕ್ಕಾಗುತ್ತಾ? ಅರ್ಜುನ್ ವೇದಾಂತಕ್ಕೆ ನಕ್ಕ ಮುರುಳಿ. ತರಬಹುದು, ಆದರೆ ಬೇಡ, ಇವತ್ತು ಶುಕ್ರವಾರ, ಅವಳು ಪೂಜೆಗೆ ಬೇರೆ ಹೋಗಿದ್ದಾಳೆ. ಒಂದು ಮೂಳೆಗೀಳೆ ನೋಡಿದ್ರೆ ಎಗರಾಡ್ತಾಳೆ. ಅವಳದು ಮಹಾಮಡಿ. ಒಂದು ಕೆಲಸ ಮಾಡಿ, ಈ ರೋಡ್ ಕೊನೆಯಲ್ಲಿ ಅದೇ ನಮ್ಮ ನಾರ್ತ್ ಐಟಮ್ಸ್ ಮಾಡೋ ಸದಾನಂದನ ಹೋಟೆಲ್ನಲ್ಲಿ ಒಂದು ಬೇಬಿ ಕಾರ್ನ್, ಒಂದು ಮಶ್ರೂಮ್, ಒಂದು ಗೋಬಿ ಡ್ರೈ ಮಂಚೂರಿಯನ್ಸ್ ತೆಗೆದುಕೊಂಡು ಬಾ ಓಡು ಎಂದು ಪರ್ಸ್ನಿಂದ ಇನ್ನೂರು ರೂಪಾಯಿ ತೆಗೆದುಕೊಟ್ಟ. ಜೊತೆಗೆ ಒಂದು ಲೀಟರ್ ಪೆಪ್ಸಿ ತಂದಿಟ್ಟಿದ್ದೀನಪ್ಪ. ಬೇಡ ಬೇಡ, ಅವೆಲ್ಲ ಎರಿಡಿಟ್ ಡ್ರಿಂಕ್ಸ್, ಸೋಡಾದಿಂದ ಹೊಟ್ಟೆ ಹಾಳಾಗತ್ತೆ, ಕೆಮಿಕಲ್ ಇರ್ತವೆ. ಮಕ್ಕಳ ಆರೋಗ್ಯದ ಬಗ್ಗೆ ನಿಗಾ ವಹಿಸುತ್ತಿದ್ದ ಮುರಳಿ ತಟ್ಟನೆ ನುಡಿದ. ಗೋಬಿ ಬೇಬಿಕಾರ್ನ್ ಕೂಡ ಆಯಿಲ್ ಜಂಕ್ ಫುಡ್ ಅಲ್ವೇನಪ್ಪ? ಮಸಾಲೆ ಇರಲ್ವಾ? ಅದು ಆರೋಗ್ಯಕ್ಕೆ ಒಳ್ಳೇದಾ? ಏನೋ ಒಂದು ದಿವಸ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂತ ತರಿಸ್ತಾ ಇರೋದು, ಬೇಡ ಅಂದರೆ ಬಿಡಿ ಅಷ್ಟೇ ಮುರಳಿ ನಗುತ್ತಾ ಬೆದರಿಸಿದ. ಇದು ಒಂದಿನಾನೇ, ತಪ್ಪೇನಪ್ಪ, ತರಲಿ ಬಿಡಿ. ಅಣ್ಣ ಪೆಪ್ಸಿ ಬೇಡ, ಮೂರು ಐಸ್ ಕ್ರೀಮ್ ತಂದ್ಬಿಡು. ಓಕೆ ಸಿಸ್ಟರ್. ಅಪ್ಪ ಇನ್ನೊಂದು ಐವತ್ತು ತೆಗಿರಿ. ತಂದೆಯ ತೋಳನ್ನು ಜಗ್ಗಿದ ಅರ್ಜುನ್. ಒಳ್ಳೆ ಪಾರ್ಟಿಯೇ ಆಗೋಯ್ತು. ಹ್ಞೂ ತಗೊಂಡು ಬೇಗ ಬಾ. ಅರ್ಧ ಗಂಟೆ ಆಯಿತು ಅರ್ಜುನ್ ಬರಲು. ನಂತರ ಮೂವರು ಮಾತನಾಡುತ್ತಾ ಆಫೀಸಿನ ಬಗ್ಗೆ ಸ್ಕೂಲಿನ ಬಗ್ಗೆ ಹೇಳ್ಕೊಳ್ಳುತ್ತಾ ತಿಂದು ಮುಗಿಸಿದ್ರು. ಪೂಜಾ ಪಾತ್ರೆ ತೊಳೆದಿಟ್ಲು. ಒರೆಸಿಡಲು ಅಡಿಗೆ ಮನೆಗೆ ಕ್ಲೀನ್ ಮಾಡಲು ಅರ್ಜುನ್ ಮುರಳಿ ಸಹಾಯ ಮಾಡಿದರು. ಮುರಳಿ ಮಗಳಿಗೆ ಮೆಚ್ಚುಗೆಯಿಂದ ಹೇಳಿದ, ನಿಮ್ಮಮ್ಮ ಮಾಡೋದಕ್ಕಿಂತಲೂ ಫಸ್ಟ್ ಕ್ಲಾಸ್ ಆಗಿಯೇ ಮುಗಿಸಿದೆ, ಅವಳಿಗಿಂತ ಅಚ್ಚುಕಟ್ಟಾಗಿಯೇ ಮಾಡಿದೆ ಪೂಜಾ. ಅವಳಂತೂ ಗೊಣಗುತ್ತಾ ಊಟ ಮುಗಿದ ಮೇಲೆ ಒಂದು ಗಂಟೆ ಕ್ಲೀನ್ ಮಾಡೋಕ್ಕೆ ಓಡಾಡ್ತಾಳೆ. ಹತ್ತುವರೆ ಹನ್ನೊಂದಾದರೂ ಅವಳ ಕೆಲಸ ಮುಗಿಯೋದಿಲ್ಲ. ಪೂಜಾ ಸಂತೋಷಗೊಂಡ್ಳು. ತಂದೆಯ ಹೊಗಳಿಕೆಯಿಂದ ಒಂಬತ್ತುವರೆಗೆ ಪವಿತ್ರಾಳ ಆಗಮನವಾಯಿತು. ಕೈಯಲ್ಲಿದ್ದ ಪ್ರಸಾದವನ್ನು ಮಗಳಿಗೆ ಮಗನಿಗೆ ಕೊಟ್ಲು. ಪೂಜಾ ನಿರಾಕರಿಸಿದ್ಲು. ಬೇಡಮ್ಮ, ಒಂಚೂರು ಹೊಟ್ಟೆನಲ್ಲಿ ಸ್ಪೇಸೇ ಇಲ್ಲವೇ ಇಲ್ಲ. ಯಾಕೆ ಊಟ ಜಾಸ್ತಿ ಮಾಡಿದ್ಯಾ? ಹ್ಞೂ, ಪಪ್ಪ baby corn mushroom ice cream ತರಿಸ್ಕೊಟ್ರು. ಮಾತನಾಡ್ಕೊಂಡು ಚೆನ್ನಾಗಿ ತಿಂದ್ವಿ. ಈಗ ಹೊಟ್ಟೆ ಭಾರ. ಪ್ರಸಾದ ಬೇಡ ಅಂತ ಯಾವತ್ತೂ ಹೇಳಬಾರ್ದು. ಒಂದೇ ಒಂದು ಕಾಳು ಹಾಕ್ತೀನಿ, ತಿನ್ನಿ, ಬೇಕಾದರೆ ಬೆಳಿಗ್ಗೆ ತಿನ್ನುವಿರಂತೆ ಎಂದು ಮೂವರಿಗೂ ಒಂದೆರಡು ಕಡಲೆಕಾಳು ಹುಸುಲಿ ಕೊಟ್ಟು ಅಡಿಗೆ ಮನೆಗೆ ಹೋಗಿ ನೋಡಿದ್ಲು.
ಅಲ್ಲಿಂದಲೇ ಕೂಗಿದ್ಲು. ಓಹೋ, ಎಲ್ಲ ಇಷ್ಟೊಂದು ಕ್ಲೀನಾಗಿದೆ, ಯಾರು ಮಾಡಿದ್ದು, ನೀನೋ ನಿಮ್ಮಪ್ಪನೋ? ಇಬ್ಬರು, ಪೂಜಾ ಉತ್ತರಿಸಿದ್ಲು. ಸದ್ಯ ಭರ್ಜರಿ ಊಟ ಆದಮೇಲೆ ಯಾರು ಬಂದು ಕ್ಲೀನ್ ಮಾಡೋರು ಅಂತ ಅಂದ್ಕೊಳ್ತಿದ್ದೆ. ಒಳ್ಳೇದಾಯಿತು, thanks ಇಬ್ಬರಿಗೂ. ಪವಿತ್ರ ಹೊರಗೆ ಬಂದು ನುಡಿದ್ಲು. ಬರೀ thanks ಹೇಳಿದ್ರೆ ಸಾಕೇನಮ್ಮ, ಏನಾದರೂ ಕೊಡಲೇಬೇಕಲ್ವಮ್ಮ? ಮುರುಳಿ ಮಡದಿಯನ್ನು ಕೀಟಳೆಯಿಂದ ನೋಡಿದ. ಏನು ಕೇಳೋದು ಪಪ್ಪ? ಪೂಜಾ ಕೇಳಿದ್ಲು. ಅರ್ಜುನ್ ಮಲಗಲು ಎದ್ದು ಹೋದ. ಗುಡ್ ನೈಟ್ ಎಲ್ರಿಗೂ. ಗುಡ್ ನೈಟ್. ಏನಾದರೂ ಕೇಳು ಪೂಜಾ. ಮಹಾ ಒಂದೆರಡು ಮನೆ ಕ್ಲೀನ್ ಮಾಡಿದ್ದಕ್ಕೆ ಎಷ್ಟೊಂದು ಓವರಾಗಿ ಆಡಬೇಡಿ ತಂದೆ ಮಗಳು. ದಿನ ನಾನು ಮಾಡ್ತೀನಲ್ಲ, ನನಗೇನು ಕೊಡ್ತಿದ್ದೀರಾ ನಿಮ್ಮಪ್ಪ ಹೇಳು? ಪವಿತ್ರ ರೇಗಿದ್ಲು. ಏನು ಕೊಟ್ಟಿದ್ದೀನಿ ಅಂದರೆ ಹೇಳೋಕ್ ಆಗದಿರುವಷ್ಟು ಕೊಟ್ಟಿದ್ದೀನಿ. ಮರ್ತಿದ್ದಾಳೆ ನಿಮ್ಮಮ್ಮ, ಜ್ಞಾಪಿಸ್ಲಾ? ಮುರುಳಿ ಮತ್ತೆ ಕೀಟಲೆ ಮಾಡಿದಾಗ ಮಾತಿನ ಜಾಡಿನಲ್ಲಿ ಪವಿತ್ರ ಜಾರ್ಕೊಳ್ಳೋಳಾಗಿ ಮಗಳನ್ನು ನೋಡಿದ್ಲು. ಅವಳು ತಾಯಿಯನ್ನೇ ನೋಡ್ತಿದ್ಲು. ಏನು ಬೇಡ ಪೂಜಾ, ನಡಿ ಮಲ್ಗು, ಗಂಟೆ ಹತ್ತುವರೆ ಆಯಿತು. ಪೂಜಾ ಎದ್ಲು. Thanks ಕಣೆ ಪೂಜಾ, ಅಚ್ಚುಕಟ್ಟಾಗಿ ಮಾಡಿದೀಯಾ ಎಂದು ಮಗಳನ್ನು ತಬ್ಬಿ ಅವಳ ಎರಡು ದುಂಡು ಕೆನ್ನೆಗಳ ಮೇಲೆ ಮುತ್ತನಿಟ್ಲು. ತಾಯಿಯ ಅನಿರೀಕ್ಷಿತವಾದ ಪ್ರೀತಿಯಿಂದ ಸುಪ್ರೀತಳಾಗಿ Pooja. Please subscribe the channel, like and share. Thank you.